ಏನು? ಯಾಕೆ ಅಳ್ತಾ ಇದ್ಯಾ?
ನೀವೆಂತವ್ರು ಅಂತ ಅನ್ಕೊಂಡಿರ್ಲಿಲ್ಲ.
ನಾನೇನ್ ಮಾಡ್ದೆ? ಅರೆ, ನಾನೇನ್ ಮಾಡ್ದೆ ಅಂತ ಅಳ್ತಾ ಇದ್ಯಾ?
ನಿಮಗೆ ಕುದುರೆ ಓಡ್ಸಕ್ ಬರತ್ತಾ?
ಇಲ್ಲ,
ಕುದುರೆ ಹುಲ್ ತಿನ್ಸಕ್ಕೆ?
ಟ್ರೈ ಮಾಡಿದ್ರೆ ಬರುತ್ತೆ.
ಹಾಗಾದ್ರೆ ಅದ್ ನೀವೇ.
ಏನು?
ಕನ್ಸಲ್ಲಿ ಒಬ್ಬ ರಾಜ್ಕುಮಾರ ಬಂದಿದ್ದ. ಅವ್ನ್ ನನ್ನನ್ ಕುದುರೆ ಮೇಲೆ ಕೂರಿಸ್ಬಿಟ್ಟು ಅವನ್ ಪಾಪ ಕುದುರೆ ಹುಲ್ ತಿನ್ಸ್ಕೊಂಡ್ ನಡ್ಕೊಂಡ್ ಹೋಗ್ತಿದ್ದ. ಅವನ್ ಮುಖ ನಿಮ್ ತರಾನೇ ಇತ್ತು. ಕುದುರೆ ಹುಲ್ ತಿನ್ಸಿದ್ ಸಾಕು, ಹಿಂದೆ ಹತ್ಕೋ ಓಡಿಸ್ಕೊಂಡ್ ಹೋಗ್ತೀನಿ ಹಿಂದೆ. ಒಪ್ಲಿಲ್ಲ, ನಂಗ್ ಭಯ ಬರಲ್ಲ ಅಂದ. ನಂಗ್ ಫುಲ್ ಬೇಜಾರಾಗೋಗಿ ಎಚ್ಚರ ಆಗೋಯ್ತು.
ಸ್ಟುಪಿಡ್.
ಹ್ಮ್ ಈಗ ಆಗಿದ್ದಾಗೋಯ್ತು. ನಂಗೆ ಈ ತರ ಎಲ್ಲ ಆಗ್ತಿದೆಯಲ್ಲ, ಏನ್ ಮಾಡೋದು?
ಯಾವ ಥರ?
ನಿದ್ರೆ ಬರಲ್ಲ, ಕನ್ಸ್ ಬೀಳತ್ತೆ, ಕ್ಲಾಸಲ್ಲಿ ಕೂತ್ರೆ ಪಾಠ ಕೇಳ್ಸಲ್ಲ, ನೋಟ್ಬುಕ್ ಕೊನೆ ಪೇಜಲ್ಲಿ ಕಿಟ್ಟಿ ಅಂತ ಹೆಸರು ಬರ್ತಿದ್ದೀನಿ, ಎಲ್ಲಾ ಪೇಜಲ್ಲೂ ಬರಿಬೇಕು ಅಂತ ಆಸೆ. ನಿಮ್ಗೊಂದ್ ಮಾತು ಕೇಳ್ಬಿಟ್ಟು ಬರೆಯೋಣ ಅನ್ಕೊಂಡೆ.
ಪಾವನಿ, ಅರೆ
ಹ್ಮ್ ನನ್ ತಂಟೆಗೆ ಬರೋರ್ ಜೀವನ ಏನಾಗತ್ತೆ ಅಂತ ಗೊತ್ತಾಗತ್ತೆ, ನೋಡ್ತಾ ಇರು. One two three. ಹೋಗ್ ಮಲ್ಕೋ, ಇವತ್ತಿಗೆ ಸಾಕು. ಹೋಗ್ಲಿ ಪಾಪ ಅಂತ ಬಿಡ್ತಾ ಇದ್ದೀನಿ. Good night.
ಹಾರ್ಸ್ರು ಹಾರ್ಸ್ರು, ಎಲ್ಲ ಗಾಳಿ ಪಟ ಹಾರ್ಸ್ರು, ಗಾಳಿ ಜೋರಾಗಿದೆ. ಏ ಏ ಹಾರ್ಸ್ರು ಹಾರ್ಸ್ರು. ಆಟದ ಸಮಯ ಮುಗೀತು, ಈಗ ಪಾಠದ ಸಮಯ. ಬೇಗ ಬೇಗ ಹತ್ಕೊಳ್ರ, ಬೇಗ ಬೇಗ.
ನಿಂತ್ಕೊಳ್ಳಿ, ಇಡೀ ದಿನ ಹೀಗೆ ನಿಂತ್ಕೊಳ್ಳಿ ನೀವು. ನಿಂತ್ಕೋ ನಿಂತ್ಕೋ ನೀನು. ಸ್ಕೂಲ್ ತಪ್ಸಿ ಆ ಗಾಳಿಪಟ ಹಾರಿಸೋದಕ್ಕೆ ಹೋಗಿದ್ದೀರಾ? ಅಂತದೇನಿದೆ ಆ ಗಾಳಿಪಟದಲ್ಲಿ?
ತುಂಬಾ ಇದೆ, ತುಂಬಾ ಇದೆ. ಗಾಳಿಪಟ ಅಂದ್ರೆ ಸುಮ್ನೆ ಅಲ್ಲ, ಅದೊಂಥರ ಕೆಳಗಡೆ ನಿಂತ್ಕೊಂಡು ಆಕಾಶಕ್ಕೆ ಉಮ್ಮ ಅಂತ ಮುತ್ಕೊಟ್ಟಂಗಿರುತ್ತೆ.
ಪಟ ಹಾರ್ತಿದ್ರೆ ನಾನು ಆಕಾಶಕ್ಕೆ ಗಾಳ ಹಾಕಿದೀನಿ, ರಂಬೆನೋ ಊರ್ವಶಿನೋ ಮೇನಕೇನೋ ತಗಲಾಕೋತಾರೆ ಅನ್ಸುತ್ತೆ. ಆಕಾಶಕ್ಕೂ ನನಗೂ ಒಳ್ಳೆ ಸಂಬಂಧ ಇದೆ. ನನ್ನ ಒಳಗಡೆಯಿಂದ ಆಕಾಶಕ್ಕೆ ಏನೋ ತೇಳ್ಕೊಂಡು ಹೋದಾಗ ಅನ್ಸುತ್ತೆ. ಹಾರಾಡೋ ಗಾಳಿಪಟ ನೋಡ್ತಿದ್ರೆ ನಾನ್ ತುಂಬಾ ಚಿಕ್ಕವನು, ತುಂಬಾ ಒಳ್ಳೆಯವನು ಅನ್ಸುತ್ತೆ. ನನ್ನ ಪ್ರಕಾರ ಮನುಷ್ಯರು ಯಾವಾಗ್ಲೂ ಚಿಕ್ಕ ಮಕ್ಳು ತರ ಇರ್ಬೇಕು. ನಾವು ದೊಡ್ಡವರಾಗ್ತಾ ಆಗ್ತಾ ಕಳ್ಳನ್ ಮಕ್ಳಾಗ್ಬಿಡ್ತೀವಿ, ತಪ್ಪಲ್ವಾ? ಅದಕ್ಕೆ ನಾನು ಅವಾಗ ಅವಾಗ ಗಾಳಿಪಟ ಹಾರಿಸ್ತಾ ಚಿಕ್ಕ ಮಗು ಆಗಕ್ ಟ್ರೈ ಮಾಡ್ತೀನಿ. ನಾನು ಚಿಕ್ಕವನಾಗಿದ್ದಾಗ ಟೀಚರ್ ಕಣ್ಣು ಹೊಡೆದ್ಬಿಟ್ಟಿದೆ. ಅದಕ್ಕೆ ನಮ್ಮಪ್ಪ ನನಗೆ ಸಿಕ್ಕಾಪಟ್ಟೆ ಹೊಡೆದು ಕೈಕಾಲು ಮುರಿದು ಊಟಿ ಕಾನ್ವೆಂಟ್ಗೆ ಹಾಕ್ಬಿಟ್ಟಿದ್ರು. ಎದ್ವಾ ತದ್ವಾ ಹತ್ತಿದ್ದೆ, ಒಬ್ಬಂಟಿಯಾಗಿದ್ದೆ. ಅಳು ಮರೆಯೋದಕ್ಕೋಸ್ಕರ ಗಾಳಿಪಟ ಹಾರ್ಸೋದನ್ನ ಕಲ್ತೆ. ಅವತ್ ಶುರು ಮಾಡಿದ್ದು ಇನ್ನೂ ಬಿಟ್ಟಿಲ್ಲ, ಹಾರಿಸ್ತಾನೆ ಇರ್ತೀನಿ. ತುಂಬಾ ಜಾಸ್ತಿ ಮಾತಾಡ್ಬಿಟ್ವಿ ಅನ್ಸುತ್ತಲ್ಲ ನಾವಿಬ್ರು.
ಹಾಗೇನಿಲ್ಲ, ಅಪರೂಪಕ್ಕೊಂದೆರಡು ಅರ್ಥ ಇರೋ ಮಾತಾಡಿದ್ರಿ. ಬನ್ನಿ ಬನ್ನಿ, ಸಾಕು ಎದ್ದೇಳಿ, ನಡೀರಿ ಒಳಗೆ.
ಪದ್ಮ, ಆ ಹಂದಿ ಅರವತ್ತು ಎಕರೆ ಕಬ್ ತಿಂದು ಗದ್ದೆನ ಹಾಳು ಮಾಡಿದ್ರು ಸುಮ್ನಿರು ಅಂತಿದೆಯಲ್ಲ.
ತಪ್ಪಾಗುತ್ತೆ. ಕಾನೂನ್ ಪ್ರಕಾರ ಗಂಡಸರು ಉದ್ಧಾರ ಆಗೋ ಟೈಮಲ್ಲಿ ಹೆಂಗಸರು ಬ್ಯಾಕ್ ಸೈಡ್ ಅಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ಬೇಕು. ನೀವು ನೋಡಿದ್ರೆ ಫ್ರಂಟ್ ಅಲ್ಲಿ ನಿಂತ್ಕೊಂಡು ಸ್ಟ್ರೈಕ್ ಮಾಡ್ತಿದ್ರಲ್ಲ.
ಕೋದಂಡ ಆ ಹಂದಿನ ಹೊಡೆಯೋರ್ಗು ಊಟನೂ ಮಾಡದೆ ಉಪವಾಸ ಸಾಯ್ತೀನಿ ಅಂತಿದ್ದಾನೆ. ಅವನ ಮೇಲೆ ಒಂಚೂರಾದ್ರೂ ಕರುಣೆ ಬೇಡವೆ? ನೋಡ್ ಪಾಪ ಹೇಗಾಗಿದ್ದಾನೆ.
ಅವಳಿಗೆ ಅರ್ಥ ಆಗಲ್ಲ ಬಿಡಿ. ಹಂದಿ ಹೊಡೀದೆ ನಾನು ಸತ್ರನೇ ಅವಳಿಗೆ ನೆಮ್ಮದಿ.
ಹೌದು, ನಾ ಕಟ್ಕಿ ಕೆಟ್ಟೋಳು, ಹಾಗೆ ಇರ್ಲಿ.
ಈಗ ನೀನು ಒಪ್ಕೋತೀಯೋ ಇಲ್ವೋ?
ಹಾಳಾಗೋಗಿ ಆ ಹಂದಿ ಹಿಂದೆನೆ ಸುತ್ಕೊಂಡು ಹಾಯಾಗಿರಿ. ನಿಮಗೆ ಮನೆ ಹೆಂಡತಿ ಮಕ್ಕಳು ಯಾರು ಬೇಡ ಅಲ್ಲ, ಹೋಗಿ.
ಆ ಆಂಟಿ ಹೋಗಿ ಅಂದ್ಮೇಲೆ ನಾವೆಲ್ಲ ಹೊಡ್ತಾ ಇರ್ಬೇಕು, ನಿಂತಿದ್ರೆ ದೊಡ್ಡ ತಪ್ಪಾಗ್ಬಿಡುತ್ತೆ. ನಡ್ರಿ ನಡ್ರಿ ಆಂಟಿ, ದಾರಿ ಬಿಡಿ.
ಅಪ್ಪ, ನಾಚಿಕೆ ಆಗಲ್ವಾ ನಿಮ್ಗೆ?
ಡ್ರಾಕುಲ ತಿಂಡಿ ಪ್ಯಾಕೆಟ್ಗಳು ಇಟ್ಕೊಳ.
ಅಯ್ಯೋ,
ಈ ಜಾಗಟೆಯಿಂದ ಇವನ್ ಜೀವ ಉಳಿದಿದೆ. ನಾ ಹೊಡೆದು ಗುಂಡು ಈ ಜಾಗಟೆಗೆ ಮೊದಲು ತಾಗಿ ಬುಲೆಟ್ ಸ್ಪೀಡ್ ಕಟ್ಟಾದ ಮೇಲೆ ಇವನಿಗೆ ಬಂದು ತಗಲಿದೆ. ಅದಕ್ಕೆ ಏನು ವೇಟ್ ಆಗಲಿಲ್ಲ. ಎದೆಗೆ ಸ್ವಲ್ಪ ಗಾಯ ಆಗಿ ಸ್ವಲ್ಪ ರಕ್ತ ಹೋಗಿದೆ ಅಷ್ಟೆ.
ಒಂದ್ ವಾರ ಬ್ಯಾಂಡೇಜ್ ಹಾಕಿದ್ರೆ ಸಾಕು, ಜೀವಕ್ಕೆ ಏನು ಅಪಾಯ ಇಲ್ಲ ಅಂದ್ರು ಡಾಕ್ಟ್ರು.
ಈ ಜಾಕ್ಟೆಗೆ ಒಂದು ನಾಯಿ ಚೈನ್ ಹಾಕ್ಸಿ ನೆಕ್ಲೆಸ್ ಮಾಡ್ಕೊಡ್ತೀನಿ, ಕತ್ತಲ್ ನೇತ್ ಹಾಕೊಂಬಿಡು, ಬೇಜಾರಾದಾಗೆಲ್ಲ ಶೂಟ್ ಮಾಡ್ಬೋದು.
ಶಟ್ ಅಪ್ ಗಣಿ.
ಅಲ್ಲ, ಇವನು ಆ ಹಳದಿ ಬಾವುಟ ಯಾಕೆ ತಾಡ್ದ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಮುಂದಿನ ಸಲ ಬೇಟೆಗೆ ಹೋದಾಗ ಹುಷಾರಾಗಿರ್ಬೇಕು ದಿಗನ್.
ಅಂದ್ರೆ ಮತ್ತೆ ಬೇಟೆಗೆ ಹೋಗೋ ಪ್ಲಾನ್ ಇದೆ ಅಂತ ಆಯ್ತು.
ಹೌದು, ಮತ್ತೆ ಇಷ್ಟೆಲ್ಲ ಆದ್ಮೇಲೆ ಆ ಹಂದಿನ ಸುಮ್ಮನೆ ಬಿಡೋಕ್ಕಾಗತ್ತಾ?
ಮುಚ್ಚ್ರಿ ಬಾಯಿ. ನಿಮ್ಮನ್ ಒಳಗ್ ಹಾಕ್ ಬೀಗ ಹಾಕ್ಲಿಲ್ಲ ಅಂದ್ರೆ ನೀವು ಸರಿ ಹೋಗಲ್ಲ. ಇನ್ನೊಂದ್ ಸಲ ಬೇಟೆ ಅಂದ್ರೆ ಗನ್ ತಗೊಂಡು ನಾನೇ ಎಲ್ಲಾರ್ನು ಸುಟ್ಟು ಬಿಡ್ತೀನಿ.
ಯಾವ್ದಕ್ಕೂ ಮನೇಲಿರೋ ಗನ್ಗಳನ್ನೆಲ್ಲ ಆಂಟಿ ಕೈಲಿ ಸಿಗ್ದಂಗೆ ಮುಚ್ಚಿಡೋದು ಒಳ್ಳೇದು ಅಲ್ವಾ ಅಂಕಲ್?
ತಿನ್ನೋ ಪುಟ್ಟ, ಸ್ವಲ್ಪನೇ ಸ್ವಲ್ಪ ಕಣ ತಿನ್ನು.
ಆ ತಾತ, ಓವರ್ ಆಕ್ಟ್ ಮಾಡಬೇಡಿ, ಒಳ್ಳೇದಲ್ಲ. Black and white picture outdated. ಆ ನಮ್ಮ ಅಣ್ಣ ತಮ್ದಿರ್ ಬಂದ್ರಪ್ಪ.
ತಾತ, ಮಾತ್ರೆ ತಂದಿದ್ದೀನಿ.
ಹಾ ಹಾ
ಈಗ ಊಟ ಆದ್ಮೇಲೆ ಮೂರು, ರಾತ್ರಿ ಮೂರು ಕೊಡಿ.
ಹಾ
ಆಮೇಲೆ ಈ ಗಾಯ ವಾಸಿ ಆಗೋರ್ಗು ಯಾರು ಬ್ಯಾಂಡೇಜ್ ಚೇಂಜ್ ಮಾಡೋದ್ ಬೇಡ, ನಾನೇ ಬಂದ್ ಕಟ್ತೀನಿ.
ಹಾ ನಿನ್ನಂತ ಆಯುರ್ವೇದ ಡಾಕ್ಟ್ರು ನಮ್ಮ ಮನೆ ಪಕ್ಕದಲ್ಲಿರೋದು ನಮ್ಮ ಪುಣ್ಯ ಕಣಮ್ಮ.
ಮತ್ತೆ ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರು.
ಹಾ
ಬರ್ತೀನಿ ತಾತ.
ಹಾ ತಿನ್ನು.
ಕಿಟೆ
ನಾನ್ ಬಂದ್ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಹಲ್ ಕಿರ್ಕೊಂಡ್ ಹಾಯ್ ನಕ್ಕಾಗಲ್ವಾ ಒಂದ್ಸಲ?
ಹಾಯ್.
ಹ್ಮ್, ಮೀಸಿಗೆ ಅನ್ನ ಮೆತ್ಕೊಂಡಿದೆ.
ನೋಡ, ಅವಳೆಷ್ಟೇ ಬ್ಯಾಂಡೇಜ್ ಹಾಕ್ಲಿ ಗಾಯ ಮಾತ್ರ ವಾಸಿ ಆಗ್ಬಿಡ್ಬೇಡ ನೀನು. ಕೆರ್ಕೊಂಡು ಕೆರ್ಕೊಂಡು ಆ ಗಾಯನ ಇನ್ನೂ ದೊಡ್ಡದು ಮಾಡ್ಕೋತಾ ಇರು. ಅವಳು ಬ್ಯಾಂಡೇಜ್ ಹಾಕ್ತಾನೆ ಇರ್ಲಿ, ನಿನ್ನ ಹಾಡ್ ತೋರ್ಸೋ ಲೆವೆಲ್ಗೆ ನೀನು ಆ ಗಾಯನ ಕೆರ್ಕೋಬೇಕು.
ಬಂದು ಜೀಪಲ್ಲಿ ಕೂತ್ಕೋ, ತುಂಬಾ ವಿಷಯ ಇದೆ ಮಾತಾಡೋದು.
ಯಾಕೋ ಒಬ್ಬೊಬ್ನೇ ನಗ್ತಾ ಇದ್ಯಾ?
ಈ ನಡುವೆ ಹಂಗಾಗಿದೆ ಅಂಕಲ್.
ಹೌದಾ, ಸರಿ.
ಹ್ಮ್ ಹ್ಮ್
ಲೋಗಣಿ, ಪಾವನಿ ಕರಿತಿದ್ದಾಳೆ, ಹೋಗಿ ಬರ್ತೀನಿ.
ಹೋಗಪ್ಪ. ವಯಸ್ಸು ಹುಡುಗಿ ವಯಸ್ಸು ಹುಡುಗನ್ ಕರೆದ್ರೆ ಹೋಗ್ಬೇಡ ಅನ್ನಕ್ಕಾಗುತ್ತಾ? ಒಳ್ಳೇದಾಗ್ಲಿ. ಏನ್
I don't know.
ನಿಧಾನ, ತುಂಬಾ ಸ್ಪೀಡ್ ಒಳ್ಳೇದಲ್ಲ. ನಮ್ಮ ಹುಡುಗರೆಲ್ಲ Busy ಆದ್ರಪ್ಪ, ನನ್ನ ಲೈಫೇ Trackಗೆ ಬರಲಿಲ್ಲ.
ಇನ್ನೆಷ್ಟೊತ್ತು
ಇಲ್ಲಿ ನಮ್ಮಣ್ಣನ ಆತ್ಮ ಇದೆ. ನಾನ್ ಬೇಕಾದ ಸಲ ಅದ್ರ ಜೊತೆ ಮಾತಾಡಿದೀನಿ ಗೊತ್ತಾ? ಅಣ್ಣ ನಿಮ್ಮನ್ನೇ ನೋಡ್ತಾ ಇದ್ದಾನೆ. ಸುಮ್ನೆ ಆ ಗೋರಿ ಕಡೆ ಮುಖ ಮಾಡ್ಕೊಂಡು ಐದ್ ನಿಮಿಷ ಹಲ್ಕಿರ್ಕೊಂಡ್ ಈ ಅಂತ ನಿಂತ್ಕೊಳ್ಳಿ.
ಪಾವನಿ?
ಅಣ್ಣಂಗೆ ನಾನು ಅಂದ್ರೆ ತುಂಬಾ ಇಷ್ಟ. ಮನೇಲಿ ಎಲ್ಲರೂ ನನ್ ಹೊಡೆದಿದ್ದಾರೆ, ಅವನೊಬ್ಬನೇ ನಂಗೆ ಹೊಡೆದಿಲ್ಲ. ನಾನು ಯಕ್ಷಗಾನ ಕಲಿಬೇಕು ಅಂದಾಗ ಅವ್ನ್ ಫುಲ್ ಖುಷಾಗ್ಬಿಟ್ಟು ನಾನು ಇಲ್ಲಿ ಕರ್ಕೊಂಬಂದು ಕುಣಿಯೋದ್ ಹೇಳ್ಕೊಟ್ಟ. ಅವ್ನ್ ಎಷ್ಟು ಚೆನ್ನಾಗಿ ಯಕ್ಷಗಾನ ಆಡ್ತಿದ್ದ ಗೊತ್ತಾ?
ನಾನೇನ್ ಮಾಡ್ಬೇಕೀಗ?
ಹೇಳ್ದಷ್ಟ್ ಮಾಡ್ಬೇಕು. ನಾನ್ ಇಷ್ಟಪಡೋ ಹುಡುಗನ ಮೊದ್ಲು ನಿನಗೆ ತೋರ್ಸೋದು ಅಂತ ಅಣ್ಣನಿಗೆ ಮಾತ್ ಕೊಟ್ಟಿದ್ದೆ. ಅದಕ್ಕೆ ನಿನ್ ಮೂತಿ ತೋರ್ಸಕ್ ನಾನು ಇಲ್ಲಿ ಕರ್ಕೊಂಬಂದಿರೋದು. ಹುಡ್ಗ ಹಾಡ್ತಾನೆ ಅಂತ ಹೇಳ್ತಾ ಇದ್ಯಲ್ಲ, ಹಾಡ್ಸು ನೋಡೋಣ ಅಂತಿದ್ದಾನೆ. ಹಾಡ್ ಹಾಡ್ತೀರಾ?
ಹೋಗೋಣ. ಪಾವನಿ, ಏನಿದು?
ಅಣ್ಣ ಜೋಡಿ ಹೇಗ್ ಕಾಣ್ಸತ್ತೆ ನೋಡ್ಬೇಕು ಒಂದ್ಸತಿ ತಬ್ಗೋ ಅಂದ, ಅದಕ್ಕೆ ತಬ್ಕೊಂಡೆ. ಅಣ್ಣ ಫುಲ್ ಖುಷಿಯಿಂದ ಕುಣಿತಾ ಇದ್ದಾನೆ. ನಂಗೂ ಕುಣಿಬೇಕು ಅನಿಸ್ತಾ ಇದೆ. ಕುಣಿಲಾ? ಅಣ್ಣಂಗೆ ನಿಮ್ ಮೂತಿ ಇಷ್ಟ ಆಗಿದ್ಯಂತೆ. ಹುಡ್ಗ ಎಲ್ಲಾ ವಿಷಯದಲ್ಲೂ ಸರಿ, ಆದ್ರೆ ಎರಡು ವಿಷಯದಲ್ಲಿ ತುಂಬಾ ವೀಕು ಅಂದ.
ಯಾವ ವಿಷಯ?
ಹುಡ್ಗಂಗ್ ತಬ್ಕೊಳಕ್ ಬರಲ್ಲ, ಮುದ್ ಮಾಡಕ್ ಬರಲ್ಲ, ಎರಡ್ ವಿಷಯದಲ್ಲಿ ತುಂಬಾ ಇಂಪ್ರೂವ್ ಆಗ್ಬೇಕು ಅಂದ.
ಸೌಮ್ಯ ಬಂದ್ರು.
ಹಲೋ,
ಏನು?
ನೆಕ್ಸ್ಟ್ ಟೈಮ್ ಮೀಟ್ ಮಾಡಿದಾಗ ಆ ಎರಡು ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿರ್ಬೇಕು, ಇಲ್ಲ ಅಣ್ಣ ಒಪ್ಪಲ್ಲ. ಬಾಯ್.
ಅದೇನ್ ಸೌಮ್ಯ, ಮಕ್ಳಾಡೋ ಕೀಲ್ ಕುದುರೆ ತರ ಇದೆ?
ಇದು ನಾನು ನನ್ನ ಗಂಡ ಚಿಕ್ಕವರಾಗಿದ್ದಾಗ ಆಟಾಡ್ತಿದ್ದಿದ್ ಕೀಲ್ ಕುದುರೆ. ಅವರೇ ಹೋದ್ಮೇಲೆ ಇದ್ಯಾಕೆ ಅಂತ ಅವ್ರ ಗೋರಿ ಜೊತೆ ಇದನ್ನ ಅವ್ರು ಹಾಕೋತಿದ್ದಿದ್ ಯಕ್ಷಗಾನ ಡ್ರೆಸ್ಸು, ಗೆಜ್ಜೆ ಎಲ್ಲ ಹೂತಾಕ್ಬಿಟ್ಟೆ. ಮಳೆ ಬಂದಾಗ ಮಣ್ಣು ಕೊಚ್ಕೊಂಡು ಹೋಗಿ ಈ ಕುದುರೆ ಮುಖ ಆಚೆ ಬರ್ತಾ ಇರುತ್ತೆ.
ನೆನಪನ್ನ ಎಂಥ ಗುಂಡಿಲ್ ಹೂತಾಕಿದ್ರು ಅದ್ ಮತ್ತೆ ಎದ್ ಬಂದ್ ನಮ್ಮನ್ ಕಾಡುತ್ತಲ್ವಾ ಸೌಮ್ಯ?
ಸೌಮ್ಯ, ನಿಮಗೆ ಗೊತ್ತಾ, ಎಂಟು ವರ್ಷದ ಹಿಂದೆ ನಾನೊಂದು ಹುಡುಗಿನ ಇಷ್ಟಪಟ್ಟಿದ್ದೆ. ಬೇರೆ ಆಗ್ಬಿಟ್ವಿ. ಆ ಎಂಟು ವರ್ಷದ ನೆನಪಲ್ಲೇ ಉಸಿರಾಡ್ಕೊಂಡಿದ್ದೆ. ಈಗ ಇನ್ನೊಂದು ಹುಡುಗಿ ನನ್ನನ್ನು ಇಷ್ಟಪಡ್ತಿದ್ದಾಳೆ. ಹಳೆ ನೆನಪು, ಹೊಸ ಹುಡುಗಿ ಎಲ್ಲ ಸೇರಿ ನನ್ನ ಜೀವನ ಏನಾಗುತ್ತೋ ನನಗೆ ಗೊತ್ತಿಲ್ಲ.
ಅದೃಷ್ಟ ಇದ್ರೆ ಎಲ್ಲ ಸರಿ ಹೋಗುತ್ತೆ, don't worry.
ಯಾಕೋ ಗೊತ್ತಿಲ್ಲ ಸೌಮ್ಯ, ನನ್ನ ಕಥೆನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ಸುತ್ತೆ. ನಿಮ್ಮಲ್ಲೂ ಯಾರಿಗೂ ಹೇಳ್ಕೊಳಕ್ ಆಗದೆ ಇರೋದೇನಾರಿದ್ರೆ ನನ್ನ ಹತ್ರ ಹೇಳ್ಬೋದು. ನಾನು ನಿಮ್ಗೆ ಒಬ್ಬ ವಂಡರ್ಫುಲ್ ಸ್ನೇಹಿತ ಆಗ್ಬೇಕು ಅಂತ ಅನ್ಸ್ತು, ಅದಕ್ಕೆ ಹೇಳ್ದೆ. ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸಿ.
ಛೇ ಛೇ, ಹಾಗೇನಿಲ್ಲ. ಟೈಮ್ ಸಿಕ್ತಾಗೆಲ್ಲ ಖಂಡಿತ ಮಾತಾಡೋಣ. ಬರ್ತೀನಿ.
ಬಾಯ್.
ಹ್ಮ್ ಏನ್ ಸರ್ ತಾವು ಕೋದಂಡ್ರಾವ್ ಕೊನೆ ಮಗಳಿಗೆ ಕಾಳು ಹಾಕೊಂಡು ಕೈ ಕೈ ಹಿಡ್ಕೊಂಡು ಆರಾಮಾಗಿರ್ತೀರಾ ಅನ್ಕೊಂಡ್ರೆ ಟೀಚರ್ ಜೊತೆ ಹೊಸ ಟ್ರ್ಯಾಕ್ ಓಪನ್ ಮಾಡೋ ತರ ಇದ್ದೀರಾ? ಮನುಷ್ಯ ಎರಡು ದೋಣಿ ಮೇಲೆ ಕಾಲಿಡಬಾರ್ದು. ಕಾಲ್ಗೂ ಒಳ್ಳೇದಲ್ಲ, ದೋಣಿಗೂ ಒಳ್ಳೇದಲ್ಲ.
ಅಂಥದ್ದು ಏನಿಲ್ಲ ಕಣೋ, ಸೌಮ್ಯ ಅಕಸ್ಮಾತಾಗಿ ಸಿಕ್ಕಿದ್ರು ಅಷ್ಟೆ.
ಅಕಸ್ಮಾತ್ ಆಗಿ ಮಕ್ಳು ಹುಟ್ಟೋದು ನೋಡೋ, ಅಕಸ್ಮಾತ್ ಆಗಿ ಏನ್ ಬೇಕಾದ್ರೂ ಶುರು ಆಗ್ಬೋದು. ಮರ್ಯಾದೆಯಾಗಿ ನಿನ್ ಟ್ರ್ಯಾಕಲ್ಲಿ ನೀನ್ ಹೋಗು. ನಂದು ಅಂತ ಹೊಸ ಟ್ರ್ಯಾಕು ಓಪನ್ ಮಾಡ್ಕೊಂಡಿದ್ದೀನಿ, ಆ ಟ್ರ್ಯಾಕಿಗೆ ಕಾಲಿಡ್ಬೇಡ. ಕಾಲಿಟ್ರೆ ಕೊಲೆ ಆಗ್ಬಿಡುತ್ತೆ.
ಯಾವ್ದೋ ಗಣಿ ನಿನ್ ಟ್ರ್ಯಾಕು? ಸೌಮ್ಯನಾ?
ಹ್ಮ್
I can't believe this Gani.
ಹ್ಮ್
ನೀನಲ್ಲಿ, ಸೌಮ್ಯ ಎಲ್ಲಿ, ಇದೆಲ್ಲ ಎಲ್ಲೋಗುತ್ತೋ ನನ್ಗೇನು ಅರ್ಥ ಆಗ್ತಾ ಇಲ್ಲ.
ಈ ಲವ್ ಗಿವ್ನ ತುಂಬಾ ಅರ್ಥ ಮಾಡ್ಕೊಳಕ್ ಹೋಗ್ಬಾರ್ದು. ಹ್ಮ್ ಪರಿಸ್ಥಿತಿ ತಕ್ಕ ಕಾಳ ಹಾಕೊಂಡು ಹೋಗೋದಷ್ಟೇ ನಮ್ ಡ್ಯೂಟಿ. ಏಯ್, ನೀನ್ ನಾಟಕ ಆಡ್ತಿಲ್ಲ ತಾನೆ?
ಅಂದ್ರೆ
ಅಂದ್ರೆ ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಯಾವನ ಅಟ್ಕಸ್ಬಿ ಹೇಳಿದ್ ನಾನು ಕೇಳಿದೀನಿ ಕಣಪ್ಪ. ಆಮೇಲೆ ಇಬ್ರು ಒಂದೇ ಹುಡುಗಿಯಿಂದ ಬೀಳೋದು, ನೀನ್ ನನ್ಗೋಸ್ಕರ ಸೋಮಿನ್ ತ್ಯಾಗ ಮಾಡಕ್ ಹೋಗೋದು, ನಮ್ಮಿಬ್ರು ಫ್ರೆಂಡ್ಶಿಪ್ ಎಕ್ಕುಟ್ಟೋಗೋದು, ಇಬ್ರು ಬೇರೆ ಬೇರೆ ಬಾರಲ್ಲಿ ಕೂತ್ಕೊಂಡು ಕುಡಿಯೋದು, ಅವೆಲ್ಲ ಚೆನ್ನಾಗಿರಲ್ಲ. ಒಳ್ಳೆ ಹಳೆ ಹಿಂದಿ ಫಿಲಂ ತರ ಆಗ್ಬಿಡ್ತ್ ಕಣ. ಹ್ಮ್
ಲೋ ಇಡಿಯಟ್, ನಮ್ಮ ಮಧ್ಯೆ ಅಂಥದ್ದು ಏನಿಲ್ಲ. I am very happy for you. Soumya ತುಂಬಾ ಒಳ್ಳೆ ಹುಡುಗಿ, ಅವಳು ನಕ್ರೆ ನಿನ್ನಿಂದಾನೇ ನಗ್ಬೇಕು.
ಗಣೇಶ ಮತ್ತೆ ಕಾರ್ಟೂನ್ ಆಗ್ಬಿಟ್ನಾ?